ಸ್ಪೆಷಲ್ ಆಗಿರೋ ವಿಷಯನ ನನ್ನ ಗೆಳತಿ ಹತ್ರ ಶೇರ್ ಮಾಡ್ಬೇಕಂತ ಅನಿಸ್ತು. ಅದಕ್ಕೋಸ್ಕರನೇ ಅರ್ಜೆಂಟಾಗಿ ನಾನು ಮೀಟ್ ಮಾಡೋದಕ್ಕೋಸ್ಕರ ಬಂದೆ.
ಹೌದು, ನೀನ್ ಮೊದ್ಲು ಹೇಳ್ತೀಯ, ನಾನ್ ಮೊದ್ಲು ಹೇಳ್ತೀನಿ. ಅಂದ್ರೆ ನಿನ್ ಮುಖನೂ ಸ್ವಲ್ಪ ಟೆನ್ಷನ್ ಅಲ್ಲಿ ಇದೆ, ಏನಂತ ಅರ್ಥ ಆಗ್ತಾ ಇಲ್ಲ.
ಅದು ವಿಷಯ ಹೇಳ್ಬೇಕಲ್ಲ, ನೀ ಹೇಗೆ ರಿಯಾಕ್ಟ್ ಮಾಡ್ತೀಯ ಅಂತ ಟೆನ್ಷನ್ನು ಖುಷಿ ಎಲ್ಲ ಮಿಕ್ಸ್ ಆಗ್ಬಿಟ್ಟಿದೆ.
ಅಯ್ಯೋ ಹೇಳು, ಮೊದ್ಲು ನಾನೇ ಹೇಳ ಇಲ್ಲ ನೀನೇ ಹೇಳ್ತೀಯಾ?
ಬೇಡ ಬೇಡ, ಮೊದಲು ನಾನು ಟೆನ್ಷನ್ ಕ್ಲಿಯರ್ ಮಾಡ್ಕೋತೀನಿ, ಅಂದ್ರೆ ನಾನೇ ಹೇಳ್ತೀನಿ.
ಸರಿ ಹೇಳಾಗಾದ್ರೆ.
ಚೈತ್ರ, ಅದು ನಾನು ಕಾಲೇಜಲ್ಲಿ ಒಬ್ಬರನ್ನ ಪ್ರೀತಿಸ್ತಾ ಇದ್ದೀನಿ ಕಣೆ.
ಪ್ರೀತಿಸ್ತಿದೀಯಾ?
ಹಾ,
ಯಾರಪ್ಪ ಅದು? ನಮಗೆ ಗೊತ್ತಿಲ್ದವ್ರು ಯಾರು?
ಅವರು ನಿನಗೂ ಗೊತ್ತಿರೋರೆ ಕಣೆ.
ನನಗೂ ಗೊತ್ತಿರೋರ?
ಹ್ಮ್.
ಯಾರದು?
ಗೆಸ್ ಮಾಡೋಕ್ಕಾಗುತ್ತಾ? ಇಲ್ಲ ಇಲ್ಲ, ಬೇಡ ಬೇಡ, ನಾನೇ ಹೇಳ್ತೀನಿ. ಇಲ್ಲ, ಒಂದ್ಸರಿ ಗೆಸ್ ಮಾಡೋಣ ಯಾರಂತ.
ಯಾರು ಮುಂದಿನ ಬೆಂಚಲ್ಲಿ ಇದ್ನಲ್ಲ ಅರುಣ್, ಅವನ?
ಶಿ, ಅವರೆಲ್ಲ ಕಣೆ.
ಅದೇ ಕುಳ್ಳಗಿದ್ದ.
ಛೀ, ನನ್ನ ಹೈಟಿಗೆ ಮ್ಯಾಚ್ ಆಗ್ಬೇಕಲ್ಲಿ.
ಮತ್ತಿನ್ಯಾರು?
ಅವ್ರು ತುಂಬಾ ಹೈಟ್ ಇದ್ದಾರೆ ಗೊತ್ತಾ?
ಅವನೇ ಸಾಧು ಕೋಕಿಲ್ ತರ ಮುಂದ್ ಕೂರ್ತಿದ್ನಲ್ಲ ಅವನ?
ಏ ಚೈತ್ರ, ನೀನು ಅವನಲ್ಲ.
ಮತ್ತಿನ್ಯಾರು? ಮತ್ತೆ
ಅಲ್ಲ, ನಿನ್ ಗೆಳತಿ ಇಷ್ಟ ಪಡ್ತಾಳೆ ಅಂದ್ರೆ ಯಾರಿರ್ಬೋದು ಅಂತ ನಿಂಗೆ ಗೊತ್ತಾಗಲ್ವಾ? ಆ ಲಾಸ್ಟ್ ಬೆಂಚ್ ಅಲ್ವಾ, ಸ್ವಲ್ಪ ಮಿಡ್ಲ್ ಬರೋಣ, ಗೊತ್ತಾಗುತ್ತೆ ಅಂತ ಅನ್ಸುತ್ತೆ.
ಮಿಡಲ್ ಯಾರದು?
ಮಿಡ್ಲಲ್ಲಿ 5 ಜನ ಕುತ್ಕೊಂಡಿರ್ತಿದ್ರಲ್ವಾ,
ಅಯ್ಯೋ, ನನಗೆ ಕಾಡಿಸ್ಬೇಡ, ಬೇಗ ಹೇಳು ಯಾರಂತ.
ಅವರು ಸ್ವಲ್ಪ ಎತ್ತರವಾಗಿದ್ದಾರೆ, ಗೊತ್ತಾಯ್ತಾ?
ಎತ್ತರವಾಗಿ ಮೂರ್ ಜನ ಎತ್ತರವಾಗಿ ಇದ್ರು, ಅದ್ರಲ್ಲಿ ಯಾರು ಹೇಳ್ಬೇಕಾ?
ಅಯ್ಯೋ, ಅವ್ರ ಹೆಸರು ಹೇಗಪ್ಪ ಹೇಳೋದು, ನನಗೆ ಫುಲ್ ಟೆನ್ಷನ್ ಆಗ್ತಾ ಇದೆ. ಆಯ್ತು, ಧೈರ್ಯ ಮಾಡ್ಕೊಂಡು ಹೇಳೇ ಬಿಡ್ತೀನಿ. ಚೈತ್ರ, ನಾನು ಪ್ರೀತಿಸ್ತಾ ಇರೋ ಹುಡುಗನ ಹೆಸರು ಏನ್ ಗೊತ್ತಾ?
ಆ, ಹೇಳು.
ಸ್ವಲ್ಪ ಕಲರ್ ಜಾಸ್ತಿನೇ ಇದ್ದಾನೆ ಅವನು, ಹಾಗಂತ ಡಲ್ಲೇನಿಲ್ಲ. ಆಯ್ತು, ವಿಷಯಕ್ಕೆ ಬರ್ತೀನಿ, ಸಿಟ್ಟು ಮಾಡ್ಕೋಬೇಡ, ನನ್ಗೆ ಗೊತ್ತು ನಿಂತು ಸಿಕ್ಕಾಪಟ್ಟೆ ಸಿಟ್ಟಿದೆ ಅಂತ. ಅವ್ರ ಹೆಸರು ಸುಮಿತ್ ಅಂತ. ಅವ್ರ ಕಂಡ್ರೆ ನಂಗೆ ತುಂಬಾ ಇಷ್ಟ ಕಣೆ, ನಾನು ತುಂಬಾ ಪ್ರೀತಿ ಮಾಡ್ತೀನಿ.
ಈ ವಿಷಯ ಅವನಿಗೆ ಗೊತ್ತಾ?
ಹಾ, ಅವ್ರಿಗೂ ಗೊತ್ತು.
ಅದಕ್ಕೆ ಅವನು ಒಪ್ಕೊಂಡಿದಾನ?
ಹಾ, ಅವರು ತುಂಬಾ ಖುಷಿಯಿಂದ ಒಪ್ಕೊಂಡಿದ್ದಾರೆ. ಯಾಕೆ ಟೆನ್ಷನ್ ಮಾಡ್ಕೊಂಡಿರೋ ತರ ಏನಿಲ್ಲ? ಇಲ್ಲ
ಇಲ್ಲ ಇಲ್ಲಪ್ಪ, ನೀವು ಪ್ರೀತಿ ಮಾಡಿದ್ರೆ ನನಗೇನ್ ಟೆನ್ಷನ್? ನೀನ್ ಒಪ್ಕೊಂಡು ಅವನು ಒಪ್ಕೊಂಡ್ರೆ ನನಗೇನಿದೆ?
ಏ ಸುಮಿತ್ ತುಂಬಾ ಒಳ್ಳೆ ಹುಡುಗ ಅಲ್ವಾ?
ಹೌದೌದು, ತುಂಬಾ ಒಳ್ಳೆಯವನೇ.
ಏ ಅವನು ಕೂಡ ನಾನು ತುಂಬಾ ಪ್ರೀತಿಸ್ತಾ ಇದ್ದಾನೆ ಕಣೆ. ಏ ನಮ್ಮಿಬ್ಬರ ಜೋಡಿ ಹೇಗಿದೆ? ಚೆನ್ನಾಗಿದೆ ಅಲ್ವಾ?
ಚೆನ್ನಾಗಿದೆ, ತುಂಬಾ ತುಂಬಾ ಚೆನ್ನಾಗಿದೆ.
ನನಗೆ ಗೊತ್ತಿತ್ತು, ಯಾಕಂದ್ರೆ ನೀನು ನನ್ನ ಬೆಸ್ಟ್ ಫ್ರೆಂಡ್ ಅಲ್ವಾ? ನನ್ನ ಬೆಸ್ಟ್ ಫ್ರೆಂಡ್ ನನ್ನ ಪ್ರೀತಿನ ಒಪ್ಕೊಂಡೇ ಒಪ್ಕೊಂತಾಳೆ. ಎಲ್ರಿಗಿಂತ ಹೆಚ್ಚಾಗಿ ಮೊದಲು ಇಷ್ಟಪಡೋದೆ ನೀನಂತ ಗೊತ್ತಿತ್ತು. Thank you so much Chaitra, thank you so much. Chaitra, ಹೌದು, ಯಾಕೆ ಫೇಸ್ ಡಲ್ ಆಗಿದೆ ನಿಂದು?
ಹಾಗೇನಿಲ್ಲ, ಸ್ವಲ್ಪ ಸ್ವಲ್ಪ ಹೀಗೆ ಟೆನ್ಷನ್ ಆಗಿದೆ ಆದಷ್ಟೇ. ಹಾಗೇನಿಲ್ಲ, ನೀನ್ ಪ್ರೀತಿ ಮಾಡ್ತಿದ್ದೀರಾ, ಇಬ್ರು ಒಟ್ಟಿಗಿದ್ದೀರಾ ಅಂದ್ರೆ ನನಗೇನ್ ಟೆನ್ಷನ್? ಚೆನ್ನಾಗಿರಿ ಅಷ್ಟೇ. ನಾನೇನು ಬರ್ಲಾ?
ಅಲ್ಲ ಕಣೆ, ನಂದಿನ ಆಯ್ತು, ನಿನ್ ಮದ್ವೆ ಯಾವಾಗೆ?
ಅಯ್ಯೋ, ಅದೇನ್ ಕೇಳ್ತೀಯ ಬಿಡು, ಅದನ್ನ ಇನ್ನೊಂದ್ಸಲಿ ಸಿಕ್ಕಾಗ ಹೇಳ್ತೀನಂತೆ.
ಸರಿ, ಹಾಗಿದ್ರೆ ನೀನ್ ಯಾರು ಲವ್ ಮಾಡ್ತಿಲ್ವಾ?
ನಾನ್ ಯಾರನ್ನೂ ಮಾಡ್ತಾ ಇಲ್ಲ. ಅದನ್ನ ನಿಂಗೆ ಯಾಕೆ ಕೇಳ್ತಿದ್ಯಾ? ಬಿಟ್ಬಿಡು, ಇನ್ನೊಂದ್ಸಲಿ ಸಿಕ್ಕಾಗ ಹೇಳ್ತೀನಿ.
ಸರಿ ಕಣೆ, ಆಯ್ತು. ಹಾಗಿದ್ರೆ ಒಟ್ಟಲ್ಲಿ ನಮ್ಮಿಬ್ಬರ ಮದ್ವೆನ ನೀನೇ ನಿಂತು ಮಾಡಿಸ್ಬೇಕು, ಓಕೆನಾ? ಯಾಕೆಂದ್ರೆ ಅಣ್ಣನ ಮುಂದೆ ಹೇಳಕ್ಕೆ ಸ್ವಲ್ಪ ಭಯ ಆಗುತ್ತೆ ಕಣೆ. ನೀನೇ ಒಂದ್ ದಿವಸ ಬಂದು ನಮ್ಮ ಮನೇಲಿ ಮಾತಾಡಿ ನಮ್ಮಿಬ್ಬರ ಮದ್ವೆನ ಒಪ್ಪಿಸಿ, ಒಟ್ಟಲ್ಲಿ ಕೊನೆವರೆಗೂ ನನ್ನ ಜೊತೆಗೆ ನೀನ್ ಇರ್ತಾ ಇರ್ಬೇಕು. ಪ್ಲೀಸ್.
ಇರ್ತೀನಿ. ಸರಿ, ನನ್ಗೇನ್ ಹೇಳ್ಬೇಕಂತಾನೆ ಗೊತ್ತಾಗ್ತಿಲ್ಲ. ನೀನೇ ಟೆನ್ಷನ್ ಮಾಡ್ಕೋಬೇಡ. ನಾನ್ ಬರ್ಲಾ, ಹೋಗ್ ಬರ್ಲಾ?
ಓಕೆ ಕಣೆ, ಮತ್ತೆ ಸಿಗೋಣ ಕಾಲೇಜಲ್ಲಿ.
ಆ.
ಓಕೆ, ಬಾಯ್. ಯಾಕೆ ಚೈತ್ರ ಸ್ವಲ್ಪ ಟೆನ್ಷನ್ ಮಾಡ್ಕೊಂಡ್ರ ತರ ಕಾಣ್ತಿತ್ತಲ್ಲ? ಇಲ್ಲ ಇಲ್ಲ, ಅವಳು ನನ್ನ ವಿಷಯವಾಗಿ ಏನು ಬೇರೆ ರೀತಿ ರಿಯಾಕ್ಟ್ ಮಾಡಲ್ಲ. ಆದ್ರೂ ಏನೋ ಸುಮ್ಮನೆ ಮನಸ್ಸಿಗೆ ಗೊಂದಲ ಯಾಕೆ? ನಾನೇ ಒಂದ್ಸರಿ ಮೀಟ್ ಮಾಡಿ ಅದೇನ್ ವಿಷಯ ಅಂತ ಕ್ಲಿಯರ್ ಮಾಡ್ಕೊಂಡ್ರೆ ಮುಗಿದು ಹೋಯ್ತು. ಒಟ್ನಲ್ಲಿ ನನ್ನ ಪ್ರೀತಿ ವಿಷಯನ ನನ್ನ ಬೆಸ್ಟ್ ಫ್ರೆಂಡ್ ಹತ್ರ ಹೇಳ್ಕೊಂಡ್ಬಿಟ್ಟೆ. ನನ್ನ ಮನಸ್ಸಂತೂ ತುಂಬಾ ಹಗುರ ಆಯ್ತು.